ತುಳು ಸಿನಿಮಾ ರಂಗ ಅಂದ್ ಪನ್ನಗ ಐಟ್ ಮಸ್ತ್ ಜನ ನಾಯಕ ನಟೆರೆನ್ ತೂಪ ಐಟಿತ ಅಗ್ರ ಪಂತಿಡ್ ಮೆನ್ಕೊಂದುಪ್ಪನವರಿ ಜವಣೆ ರಾಹುಲ್ ಅಮೀನ್ ನಮ್ಮೊಟ್ಟಿಗೆ ಜೊತೆ ಆತೀರ್. ದೇಮಲ್ತೂರ ವೇದಿಕೆಗೆ ಇರುಬರುಡು ಬಂದು ವಿನಂತಿ ಮಲ್ತೊಂದುಲ್ಲೆ. ರಾಹುಲ್ ಅಮೀನ್ ಬಂದ್ರು ನಮ್ಮ ಇಂಚಪ್ಪ ಬಿಡುಗಡೆ ಯಶಸ್ವಿ ಐನಂಚೆತ್ತಿನ middle class family, Raj sounds and lights ಸಿನಿಮಾದ ನಿರ್ದೇಶಕೆಲ ಅಂದ ಐಟ್ ಪ್ರಮುಖ ಪಾತ್ರ ಅಭಿನಯ ಮಂತನಾರು. ಅಂಚನೆ ಎಕ್ಕ ಸಕ ಪನ್ಪುನಂಚೆತ್ತಿನ ಸಿನಿಮಾದ ಏಸ ಸಿನಿಮಾದ ನಾಯಕ ನಟೆಯಾದ ಅಭಿನಯ ಮಂತನಂಚೆತ್ತಿನಾರು ರಾಹುಲ್ ಅಮೀನ್. ಮತ್ತೆ ಒಂದು ಜೋರಾದ ಕೈತಾಟಿದ ಗೌರವದೊಟ್ಟಿಗರಿಗೆ ಆತ್ಮೀಯವಾದ ಸ್ವಾಗತನ ಸಲ್ಲಿಕೆ ಮಲ್ತೊಂದುಲ್ಲ. ಸೊಲ್ಮೆಲು. ಅಂಚನೆ ನಮ್ಮ ಇನ್ವಿಟೇಷನ್ ಆದುಪ್ಪು ಅತ್ತಂದ ಈ ಸರ್ತಿ ಸಾಮಾಜಿಕ ಜಾಲತಾಣಡು ಬಾರಿ ಒಂಜಿ ಎಡ್ಡೆ ರೀತಿದ ನಿರಂತರ ವಾಯನಂಚಿತ್ತಿನ ಸಂಚಲನ ನಮ್ಮ ಬಜ್ಪೆ ಟೈಗರ್ಸ್ ತಂಡದ ಜವಣಿ ಮಂತೊಂತೇರು. ನೆತ್ತ ಪಿರೋಡು ಸಕ್ರಿಯವಾದ ಸಾಕಾರ ಕೊರೊಂತಿನ ಜವಣಿ ನೀಕ್ಷಿತ್ ಕೆಂಜಾರ್, ಡಿಸೈನಿಂಗ್ ದೆಟ್ ಮಲ್ಲ ಮಟ್ಟದ ಸಾಕಾರ ಕೊಡ್ತಿನಾರು ನೀಕ್ಷಿತ್ ಕೆಂಜಾರ್. ವೇದಿಕೆ ಬತ್ತದ ಆ ಒಂಜಿ ಗೌರವನ ಸ್ವೀಕಾರ ಮನ್ಪುಡು ಬಂದು ವಿನಂತಿ ಮಲ್ತೊಂದುಲ್ಲ. ನೀಕ್ಷಿತ್ ಕೆಂಜಾರು ಅರೆಗೊಂಜಿ ಜೋರಾದ ಕೈತಾಟಿ ಕೊರಡು ಮಾತೇರ್ಲ. ನಮ್ಮ ಸೋಷಿಯಲ್ ಮೀಡಿಯಾ ಬಾರಿ ಆಕ್ಟಿವ್ ಆಡುಂದಂಡ ಈ ಜವಣನ ಬಾರಿ ಮಲ್ಲ ಸಹಕಾರ ಉಂಡು. ಸೊಲ್ಮೆಲು ನಮ್ಮೊಟ್ಟಿಗೆ ರಾಹುಲ್ ಅಮೀನ್, ತುಳು ಸಿನಿಮಾ ರಂಗದ ಒರಿ ನಾಯಕ ನಟೆ. ಇನ್ನಿತ ದಿನ ನಮ್ಮ ಬಜ್ಪೆ ಫ್ರೆಂಡ್ಸ್ the ಲೆಪ್ಪುಗು ಹೋಗ್ಕೊಡ್ದು ಬಜ್ಪೆ ಟೈಗರ್ಸ್ ಈ ಲೇಸಿಗೆ ಜೊತೆ ಆತೇರು. ಸರಿ ಸುಮಾರು ಒಂಜಿ 10 ದಿನದಂಚಿ ಎನ್ನಂದಾಜು ಒಂಜಿ 10-15 ಮೊಮೆಂಟ್ ಆಣ ಅಂದ ಆರ್ನಿಲ್ಲಡಿ ಯಾನ್ MC ಪೋಯಿನೋಲ್ ಸಾಧಾರಣ ಮಾತಗೊಡ್ಲ ಗೆಸ್ಟ್ ಇತ್ತಿರಾರು. ಇನಿ ಬಜ್ಪೆಟ್ಲ ಗೆಸ್ಟ್ ಅದು ಬೈದೇರು ಪಂಡ ನಂಗೆ ಮಾತೆರೆಗ್ಲ ಖುಷಿ. ರಾಹುಲ್ ಒಂಜಿ ರಡ್ಡು ಪಾತೆರ ಸೇರಿದಿನ ಮಾತೇನ ತುಂಬ ದಿಕ್ಕ ದಿವೋಡು.
ಮಾತ್ರೆಗ್ಲ ನಮಸ್ಕಾರ. ಗದ್ದುಗೆಡುಪ್ಪುನಂಚಿನ ಮಾತ ಗಣ್ಯರೆಗ್ಲ, ಅಂಚನೆ ಮಾತ ಸೇರ್ದಿನ ಸಭಿಕೆರೆಗ್ಲ. ಅಂದ್ ನಿತೇಶ್ ಪಂಡಿಲೆಕ್ಕನೆ ಯಾನು ಮಾತ ಕಡೆಕ್ಲ ಪೋಂದುಲ್ಲ, ದಾಯ ಪೋಂದುಲ್ಲ ಪಂಡ ಐಕೊಂಜಿ ಕಾರಣ ಉಂಡು. ಫಿಲ್ಮ್ದ ಪಬ್ಲಿಸಿಟಿಗಿಂದ ಅತ್ತು ಏನು ಪಿಕ್ಚರ್ ತೂತಿನ ಪ್ರತಿಯೊರಿಯಗ್ಲ ಇನಿ ಯಾನ್ ದಾದ ಉಲ್ಲೆ, ದಾದ ಮುಲ್ಪ ಉಂತೊಂದೆ, ದಾದ ಈ ಶಾಲ್ ಪಾಡಪಾದೆರ್ ಎಂಕ್ ಉಂದು ಪೂರ ನಿಕುಲು ಕೊರ್ನಂಚಿನ ಒಂಜಿ ಕಾಣಿಕೆ ಎಂಕ್. ಸೊ ನೇನು ನಿಕ್ಲೆಗ್ thanks ಪಂಡ್ರೆ ಒರಿ ಒರಿ ನಿಕುಲು ಎಂಕ್ ತಿಕ್ಕುಜಾರು. ಅಣ್ಣ ಇಂಚಿನ ಒಂಜಿ ಸಭೆ ಸೇರುನಂಚಿನ ಕಾರ್ಯಕ್ರಮಕ್ಕೆ ನಾವು ಬನ್ನಗ ಪ್ರತಿಯೊರಿಯಗ್ಲ ಒಂಜಿ ತರೆ ತಗ್ಗಾದ ಒಂಜಿ ನಮಸ್ಕಾರ ಪನ್ಲಿ, ಮಾತ್ರೆಗ್ಲ ಒಂಜಿ thanks ಪನೊಲಿ ಪನ್ಪಿನ ಅಂಚಿನ ಒಂಜಿ ಅವಕಾಶ ತಿಕ್ಕೊಂಡು ಪನ್ಪಿನ ಒಂಜಿ ಆಸೆ ಅವತ್ತಂದೆ. ಇನಿ ಮುಲ್ಪ ಸುರೂತ ವರ್ಷದ ಒಂದು ಪುನು ಬಜಪೆದ. ಸೊ ಸುರೂತ ವರ್ಷ ಒಂಜಿ ಮೈಲ್ ಸ್ಟೋನ್ ನಮ್ಮ ಏತೋ ಸಾರ ಮೈಲಿದ ನಮ್ಮ ಪಯಣಲ ಒಂಜಿ ಸುರೂತ ಸ್ಟೆಪ್ ಸ್ಟಾರ್ಟ್ ಆಪಿನಿಗೆ. ಅಂಚ ಇನಿ ಸುರೂತ ವರ್ಷದ ನಮ್ಮ ಬಜ್ಪೆ ಫ್ರೆಂಡ್ಸ್ ನಕುಲು ಶುರು ಮಲ್ದಿರಿ ಟೈಗರ್ಸ್. ಅಂಚೆನೆ ಜಯರಾಜ್ ಎನ್ನ ಕ್ಲಾಸ್ಮೇಟ್ ಜೈ ಅಲ್ಪ ಉಂತೊಂದೆ ಜೈ ನನ್ನ ಒಂದು ಜೈಲ್ ಎತ್ತಿ ಬೊಕ್ಕ ಯಾನ್ ಬತ್ತು ಜನ ಹೆಂಗೆ ಮರ್ಯಾದೆ ನೀತುಲ ಅಂಚನೆ ಎನ್ನ ದೋಸ್ತಿ. ಸೊ ಎನ್ನ ದೋಸ್ತಿನಕ್ಲೆ ಮುಲ್ಪ ಮಲ್ತೊಂದು ಉಪ್ಪುನಾಗ ಯಾನ್ ಮುಲ್ಪ ಬರುಡು, ಯಾನ್ ಬತ್ತಿನೇ ಲೇಟ್ ಆತಂಡು. ಇತ್ತೆ ಬತ್ತದೆ ಆಗ ಬತ್ತಿ ಕೂಡಲೇ ಯಾನ್ ಒಂಜಿ ಸಾರಿ ಪಂಡೆ. ಮಾತರೆಗ್ಲ ಸಾರಿಗೆ ಏನೊಂದು ಅಂಚನೆ ಮಾತರೆಗ್ಲ thanks ಪನೊಂದು. ಇತ್ತೆ ಪಾತ್ರನ ಪೊರ್ತತ್ ಮಾತ್ರ ನಮ್ಮ ತಾಸದ ಪೆಟ್ಟಿಗೆ ಕೆಬಿ ಹಾಕಂದುಲ್ಲ, ರಡ್ಡು ನಲಿಕೆ ತೂಕ ಅಂದುಲ್ಲ. ಸೊ ಐಕ್ ಯಾನ್ ಡಿಲೇ ಮಲ್ಪೋಜಿ, ಎನರ್ದು ಊಲ ಡಿಲೇ ಆಪಿನ ಬೊರ್ಚಿ. ಮಾತರೆಗ್ಲ thanks ಪನೊಂದು, ಮಾತ್ರ ಸೇರಿದಿನಕ್ಲೆ ಮಾತ್ರೆಗ್ಲ thanks ಪನೊಂದು, ನನಾತ್ ಬೆರಿ ಬೊಟ್ಟುಲೆ ನನಾತ್ ಎಡ್ಡೆ ಸಿನಿಮಾ ಮಲ್ಪರೆ ಎಂಕುಲು ಪ್ರೋತ್ಸಾಹ ಕೊರ್ಲೆ ಏನೊಂದು ನಾ ರಡ್ಡು ಪಾತ್ರ ಮುಗಿಪ. Thank you so much.
ಸೊಲ್ಮೆಲು ರಾಹುಲ್ ಅಮೀನ್ ಬಾರಿ ಪರ್ಲುದ ಪಾತೇರದ ಮಣಿಮಾಲೆ ದೊಟ್ಟಿಗೆ ಲೇಸಿಗೆ ಎಡ್ಡೆಪ್ಪು ಬಯಕೆರರಿಗೆ ಸೊಲ್ಮೆ ಸಂದಾಯ ಮಲ್ತೊಂದು ಬಂದಲು ದೂರದ ಕುಡ್ಲರ್ದ ಇಡಿಮುಟ್ಟ ಬೈದಿನ ನಮ್ಮ ರಾಹುಲ್ ಅಮೀನ್ ರೆಗುಂಜಿ ಜೋರಾದ ಕೈತಾಟಿದ ಗೌರವ ಮಾತೇರ್ಲ ಕೊರ್ಕ.